ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಮತ್ತೊಂದು ಮಜಲಿಗೆ ಹೊರಳ್ತಾ ಇದೆ. ಯಹೂದಿಗಳ ಮೇಲೆ ನೇರ ಅಟ್ಯಾಕ್ಗೆ ತಯಾರಾಗ್ತಾ ಇದ್ದ ಇರಾನ್ ಈಗ ತನ್ನ ಪ್ರಾಕ್ಸಿಗಳನ್ನು ಬಿಟ್ಟು ಇಸ್ರೇಲ್ ಮೇಲೆ ದಾಳಿ ಮಾಡಿಸ್ತಾ ಇದೆ. ಅದಕ್ಕೆ ಪ್ರತ್ಯುತ್ತರವಾಗಿ ಇಸ್ರೇಲ್ನ IDF Lebanon ಹಾಗೂ ಗಾಜಾ ಪಟ್ಟಿಯಲ್ಲಿ ಭಾರಿ ಪ್ರಮಾಣದ ದಾಳಿಗಳನ್ನು ಮುಂದುವರಿಸ್ತಾ ಇದೆ. ಈ ಎರಡೂ ಶಕ್ತಿಗಳ ಮೇಲಾಟದಲ್ಲಿ ಅಮಾಯಕರು ಪ್ರಾಣ ಕಳ್ಕೊತಾ ಇದ್ದಾರೆ. ಜೊತೆಗೆ ಮಧ್ಯಪ್ರಾಚ್ಯದಲ್ಲಿನ ವೈಮನಸ್ಸು ಮತ್ತಷ್ಟು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಮೆರಿಕ ಮಧ್ಯಪ್ರವೇಶ ಮಾಡ್ತಾ ಇದ್ದು ಇರಾನ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಹಾಗೇನೆ ಇಸ್ರೇಲಿಗೆ ಗಾಜಾ ಮೇಲಿನ ದಾಳಿಯನ್ನ ನಿಲ್ಲಿಸುವಂತೆ ಒತ್ತಾಯ ಕೂಡ ಮಾಡ್ತಾ ಇದೆ. ಇದೇ ವೇಳೆ ಹೆಜ್ಬುಲ್ಲಾಗಳು ಇಸ್ರೇಲ್ ಮೇಲೆ ಒಂದೇ ನಿಮಿಷದಲ್ಲಿ 55 ರಾಕೆಟ್ಗಳನ್ನು ಹಾರಿಸೋದ್ರ ಮೂಲಕ ಅಮೆರಿಕಾದ ಸಂಧಾನ ಇಲ್ಲಿ ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ ಮಧ್ಯಪ್ರಾಚ್ಯದಲ್ಲಿ? ಈ ಸಂಘರ್ಷ ಇನ್ನೆಷ್ಟು ದಿನ ಮುಂದುವರಿಯುತ್ತೆ? ಇಸ್ರೇಲ್ನ ಸೇನೆ ಈ ಬಾರಿ ಮಾಡ್ತಾ ಇರೋ ನಿರ್ಧಾರ ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇಸ್ರೇಲ್ ಮೇಲೆ ಮತ್ತೆ ದಾಳಿ ನಡೆದಿದೆ. ಲೆಬನಾನ್ನಲ್ಲಿ ಕುಳಿತಿರುವ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಪಡೆಗಳು ಈ ದಾಳಿಯನ್ನು ಮಾಡಿವೆ. ಒಂದೇ ನಿಮಿಷದಲ್ಲಿ 55 ರಾಕೆಟ್ಗಳನ್ನ ಫೈರ್ ಮಾಡಿರುವ ಹೆಜ್ಬುಲ್ಲಾ ಇಸ್ರೇಲ್ ಅಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಈ ರಾಕೆಟ್ ದಾಳಿಯ ಕಾರಣದಿಂದ ಉತ್ತರ ಇಸ್ರೇಲ್ನ ಬಿರಿಯಾ ಫಾರೆಸ್ಟ್ ಅಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಆ ಭಾಗದಲ್ಲಿದ್ದ ನಗರಗಳಲ್ಲಿ ವಿದ್ಯುತ್ ಕಡಿತ ಉಂಟಾಗಿದೆ. ಹೀಗಾಗಿ ಅಲ್ಲಿ ಇಸ್ರೇಲ್ ತನ್ನ ನಾಗರಿಕರಿಗೆ ಬಾಂಬ್ ಶೆಲ್ಟರ್ಗಳ ಬಳಿ ಬರೋದಕ್ಕೆ ಸೂಚನೆ ಕೊಟ್ಟಿದ್ದು, ಮುಂದಿನ ಆದೇಶದವರೆಗೆ ಅಲ್ಲೇ ಉಳಿಯೋದಕ್ಕೆ ಹೇಳಿದೆ. ಶನಿವಾರ ನಡೆದಿರುವ ಈ ದಾಳಿಗೆ ಪ್ರತೀಕಾರ ಹೇಳೋದಕ್ಕೆ ಇಸ್ರೇಲ್ ಸಿದ್ಧ ಆಗಿದೆ. ಹೀಗಾಗಿ ಲೆಬನಾನ್ ಮೇಲೆ ಇನ್ನಷ್ಟು ದಾಳಿಗಳಾಗುವ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇವೆ. ಇನ್ನು 2 ದಿನಗಳ ಹಿಂದೆ ಹೆಜ್ಬುಲ್ಲಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು IDF ಲೆಬನಾನ್ನ ನಬಾತಿಯೆ ನಗರದ ಮೇಲೆ ದಾಳಿ ಮಾಡಿತ್ತು. ಈ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಹೆಜ್ಬುಲ್ಲಾ ನಾಯಕರು ಸಾವನ್ನಪ್ಪಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ IDF ತಾನು ಹೆಜ್ಬುಲ್ಲಾಗಳ ಆಯುಧ ಶಸ್ತ್ರಾಗಾರಗಳ ಮೇಲೆ ದಾಳಿ ನಡೆಸಿರುವುದಾಗಿ ಹೇಳ್ಕೊಳ್ತು. ಆದರೆ ಅಲ್ಲಿ ಮಕ್ಕಳು ಸೇರಿದ ಹಾಗೆ 12 ಮಂದಿ ನಾಗರಿಕರು ಬಲಿಯಾಗಿದ್ದಾರೆ, 5 ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ ಅಂತ ಹೆಜ್ಬುಲ್ಲಾ ಹೇಳ್ತು. ಇಲ್ಲಿ ಇಸ್ರೇಲ್ ಜನವಸತಿಗಳನ್ನ ಗುರಿ ಮಾಡಿಕೊಂಡು ದಾಳಿ ನಡೆಸ್ತಾ ಇದೆ ಅಂತ ಆರೋಪ ಮಾಡಿದ ಹೆಜ್ಬುಲ್ಲಾ ಆ ದಾಳಿಗೆ ಪ್ರತೀಕಾರವಾಗಿ ಇಸ್ರೇಲಿನ ಅಲೆಯತ್ ಅಶರಾ ಅನ್ನೋ ಪ್ರದೇಶವನ್ನ ಟಾರ್ಗೆಟ್ ಮಾಡಿಕೊಂಡು ಒಂದೇ ಸಮಕ್ಕೆ 55 ರಾಕೆಟ್ಗಳನ್ನ ಹಾರಿಸಿದೆ. ಇನ್ನು ಇಸ್ರೇಲ್ ಈ ಭಾಗದ ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ಕಳುಹಿಸಿರಲಿಲ್ಲ. ಹೀಗಾಗಿ ಹೆಜ್ಬುಲ್ಲಾ ಆ ಸ್ಥಳವನ್ನ ಟಾರ್ಗೆಟ್ ಮಾಡಿಕೊಳ್ತು. ಹೆಜ್ಬುಲ್ಲಾಗಳ ಈ ದಾಳಿ ಲೆಬನಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷಕ್ಕೆ ದಾಳಿ ಮಾಡಿಕೊಡುವ ಸಾಧ್ಯತೆಗಳಿವೆ. ಈ ಹಿಂದೆ ಕೂಡ ಗೋಲನ್ ಹೈಟ್ಸ್ ಮೇಲೆ ಹೆಜ್ಬುಲ್ಲಾ ನಡೆಸಿದ ರಾಕೆಟ್ ದಾಳಿಲಿ ಫುಟ್ಬಾಲ್ ಆಡ್ತಾ ಇದ್ದ ಹುಡುಗರು ಸಾವಿಗೀಡಾಗಿದ್ರು. ಅದಕ್ಕೆ ಪ್ರತೀಕಾರವಾಗಿ ಹೆಜ್ಬುಲ್ಲಾದ ಪ್ರಮುಖ ನಾಯಕ ಫಹದ್ ಶಿಖರ್ನನ್ನ ಇಸ್ರೇಲ್ ಕೊಂದು ಕೆಡವಿತ್ತು. ಆ ಬಳಿಕ ಹೆಜ್ಬುಲ್ಲಾ ಉಗ್ರರು ಇಸ್ರೇಲ್ ಮೇಲೆ ಆಗಾಗ ದಾಳಿ ಮಾಡ್ತಾ ಇಸ್ರೇಲ್ ಅನ್ನ ಪ್ರಚೋದಿಸುವ ಕೆಲಸವನ್ನು ಮಾಡ್ತಲೇ ಇದ್ದಾರೆ.
ಹೀಗೆ ಹೆಜ್ಬುಲ್ಲಾನ ಮುಂದಿಟ್ಟುಕೊಂಡು ಆಟ ಆಡ್ತಾ ಇರೋ ಇರಾನ್ ಯಾವಾಗ ಬೇಕಿದ್ರೂ ಇಸ್ರೇಲ್ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ವಿಷಯ ಗೊತ್ತಿರೋದ್ರಿಂದ ಅಮೆರಿಕ ಈಗ ಇರಾನ್ಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಒಂದು ವೇಳೆ ಇಸ್ರೇಲ್ ಮೇಲೆ ಇರಾನ್ ಏನಾದರೂ ನೇರ ದಾಳಿಗೆ ಮುಂದಾಗಿದ್ದೆ ಆದ್ರೆ ಅದರ ಪ್ರತಿಫಲವನ್ನ ಅನುಭವಿಸಬೇಕಾಗತ್ತೆ ಅನ್ನೋ ಮಾತುಗಳನ್ನ ಅಮೆರಿಕಾದ ವಿದೇಶಾಂಗ ಇಲಾಖೆ ಹೇಳಿದೆ. ಈ ಎಚ್ಚರಿಕೆಯನ್ನು ಮೀರಿ ಇರಾನ್ ಏನಾದರೂ ಆಟ ಆಡೋದಕ್ಕೆ ಪ್ರಯತ್ನ ಪಟ್ಟರೆ ಪ್ರಳಯಾಂತಕ ತಿರುಗೇಟನ್ನ ಅದು ನಿರೀಕ್ಷಿಸಲಿ ಅಂತ ಅಮೆರಿಕ ಹೇಳಿದೆ. ಇನ್ನು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿರುವ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್, 10 ತಿಂಗಳ ಈ ಸಂಘರ್ಷಕ್ಕೆ ತಾತ್ಕಾಲಿಕ ಅಂತ್ಯ ಬೀಳುವ ಸಮಯ ಈಗ ಬಂದಿದೆ. ಈ ಸಂದರ್ಭದಲ್ಲಿ ಇರಾನ್ ಏನಾದರೂ ಮೂಗು ತೋರಿಸಿದ್ದೆ ಆದ್ರೆ ಅಲ್ಲಿ ಅವರನ್ನ ಕಾಪಾಡೋದಕ್ಕೆ ಯಾರೂ ಕೂಡ ಇರುವುದಿಲ್ಲ. ಈಗಾಗಲೇ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕತಾರ್ ಜೊತೆ ನಡೆದಿರುವ ಮಾತುಕತೆಗಳು ಫಲ ಕೊಟ್ಟಿವೆ. ಇನ್ನು ಕೆಲ ದಿನಗಳಲ್ಲಿ ಆ ಮಾತುಕತೆಗಳು ಸಂಪೂರ್ಣ ಯಶಸ್ವಿಯಾಗಿ ಗಾಜಾದ ಮೇಲಿನ ಇಸ್ರೇಲ್ ದಾಳಿ ನಿಲ್ಲಲಿದೆ ಅನ್ನೋ ಭರವಸೆಯನ್ನ ಅಮೆರಿಕ ಇಲ್ಲಿ ಕೊಡ್ತಾ ಇದೆ. ಈ ಬಗ್ಗೆ ಇಸ್ರೇಲ್ನ ಪ್ರಧಾನಿ ನೇತನ್ಯಾಹು ಅವರನ್ನ ಭೇಟಿ ಮಾಡಿ ಮಾತುಕತೆಗಳನ್ನು ನಡೆಸೋದಕ್ಕೆ ಅಮೆರಿಕದ ವಿದೇಶಾಂಗ ಸಚಿವ ಆಂಟೋನಿ ಬ್ಲಿಂಕನ್ ಇಸ್ರೇಲಿಗೆ ಬಂದಿಳಿದಿದ್ದಾರೆ. ಭಾನುವಾರ ಪೂರ್ತಿ ಅವರು ಗಾಜಾ ಮೇಲಿನ ದಾಳಿಯನ್ನ ನಿಲ್ಲಿಸೋ ಬಗ್ಗೆ ಇಸ್ರೇಲ್ನ ಸೇನೆ ಹಾಗೂ ನಾಯಕರ ಜೊತೆ ಮಾತುಕತೆಗಳನ್ನು ನಡೆಸ್ತಾರೆ. ಹೀಗೆ ಗಾಜಾ ಮೇಲಿನ ದಾಳಿಯನ್ನ ನಿಲ್ಲಿಸೋದಕ್ಕೆ ಮಾತುಕತೆಗಳು ನಡೀತಿರೋ ಸಂದರ್ಭದಲ್ಲೇ IDF ಗಾಜಾದ ಮೇಲಿನ ದಾಳಿಯನ್ನ ಇನ್ನಷ್ಟು ಹೆಚ್ಚು ಮಾಡಿದೆ. ಸೆಂಟ್ರಲ್ ಗಾಜಾದ ಜವೈದಾ ನಗರದ ಮೇಲೆ ಶನಿವಾರ ಇಸ್ರೇಲ್ ಮಾಡಿದ ದಾಳಿಯಲ್ಲಿ 17 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹಮಾಸ್ ಹೇಳ್ಕೊಳ್ತಾ ಇದೆ. ಆದ್ರೆ ಇಸ್ರೇಲ್ ಮಾತ್ರ ಅಲ್ಲಿ ಸಾವನ್ನಪ್ಪಿರೋದು ಸಾಮಾನ್ಯ ಜನರೇನಲ್ಲ, ಅವರೆಲ್ಲ ಹಮಾಸ್ ಉಗ್ರರು ಅಂತ ಹೇಳಿದೆ. ಈ ಮೂಲಕ ಗಾಜಾದ ಮೇಲೆ ಕೊನೆಯ ಕ್ಷಣದವರೆಗೆ ದಾಳಿಯನ್ನ ಮುಂದುವರಿಸೋದಾಗಿ ಇಸ್ರೇಲ್ ಹೇಳ್ಕೊಳ್ತಾ ಇದೆ. ಈ ಅಗ್ರೆಷನ್ ಅನ್ನ ನಿಲ್ಲಿಸಬೇಕು ಅಂತ ಅಮೆರಿಕ, ಬ್ರಿಟನ್, ಇಟಲಿ ಸೇರಿದ ಹಾಗೆ ಸಾಕಷ್ಟು ದೇಶಗಳು ಪ್ರಯತ್ನ ಪಡ್ತಾ ಇವೆ. ಆ ಪ್ರಯತ್ನ ಇನ್ನೇನು ಫಲ ಕೊಡುತ್ತೆ ಅನ್ನುವಾಗ ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ಶುರುವಾಗಿದ್ದು ಅದು ಶಾಂತಿ ಮಾತುಕತೆಗೆ ಒಂದಷ್ಟು ಹಿನ್ನಡೆಯನ್ನ ಉಂಟು ಮಾಡ್ತಾ ಇದೆ. ಗೆಳೆಯರೆ, ಇಲ್ಲಿ ಇರಾನ್ಗೆ ಇಸ್ರೇಲ್ ನೆಮ್ಮದಿಯಾಗಿರೋದು ಬೇಕಿಲ್ಲ. ಆ ನೆಲ ಯಾವಾಗಲೂ ಸಂಘರ್ಷ ಪೀಡಿತವಾಗಿ ಇರಬೇಕು. ಹಾಗಾಗಬೇಕು ಅಂದ್ರೆ ಹೆಜ್ಬುಲ್ಲಾ, ಹಮಾಸ್ ಹಾಗೂ ಹೌತಿಗಳು ಇಸ್ರೇಲ್ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ತಲೇ ಇರಬೇಕು. ಇನ್ನು ಈ ಪ್ರತ್ಯೇಕತಾವಾದಿ ನಾಯಕರಿಗೆ ಕೂಡ ಇದು ಒಂಥರ ಬ್ರೆಡ್ ಬನ್ನಿಗೆ ಸಂಬಂಧಪಟ್ಟ ವಿಷಯ. ಅಲ್ಲಿ ಸಂಘರ್ಷ ನಡೀತಿದ್ರೆ ಮಾತ್ರ ಅವರ ಖಜಾನೆ ತುಂಬುತ್ತಾ ಇರತ್ತೆ. ಸಾಮಾನ್ಯರು ಸತ್ರೆ ಅದನ್ನು ಕೂಡ ತೋರಿಸ್ಕೊಂಡು ಸಿಂಪತಿ ಗಿಟ್ಟಿಸಿ ಇನ್ನಷ್ಟು ಹಣ ಮಾಡ್ಕೊಳ್ಳೋದಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಹೀಗಾಗಿ ಪುಸ್ತಕದಲ್ಲಿರೋದನ್ನ ಜನರ ತಲೆಗೆ ತುಂಬಿ ಅವರು ಯಹೂದಿಗಳ ಮೇಲಿನ ದಾಳಿಗಳನ್ನ ಮುಂದುವರಿಸ್ತಲೇ ಇರ್ತಾರೆ. ಪುಸ್ತಕದಲ್ಲಿ ಬರೆದಿರೋ ಹಾಗೆ ಇಸ್ರೇಲನ್ನ ನಾಶ ಮಾಡೋದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಬಿಂಬಿಸ್ಕೊಳ್ತಾ ಹೋಗ್ತಾರೆ. ಅರಬ್ ದೇಶಗಳಲ್ಲಿ ಈ ಹೋರಾಟಗಾರರ ಆಸ್ತಿ ಬೆಳೀತಲೇ ಇರುತ್ತೆ ಮತ್ತು ಅವರ ಅಸಂಖ್ಯಾತ ಪತ್ನಿ ಮಕ್ಕಳು ಐಷಾರಾಮವನ್ನ ಅನುಭವಿಸ್ತಾ ಇದ್ರೆ ಪಾಪ ಯಾರು ಅಮಾಯಕರು, ತಲೆ ಕೆಟ್ಟವರು ಅಲ್ಲಿ ಸಾಯ್ತಾ ಹೋಗ್ತಾರೆ. ಹೀಗಾಗಿ ಈ ಸಂಘರ್ಷ ಮುಗಿಯೋದಲ್ಲಿ ಯಾರಿಗೂ ಸದ್ಯಕ್ಕೆ ಬೇಕಾದಂತೆ ಕಾಣ್ತಾ ಇಲ್ಲ. ಇನ್ನು ಇಸ್ರೇಲ್ ಜೊತೆಗಿನ ಸಂಧಾನಕ್ಕೆ ಅಮೆರಿಕ ಪೌರೋಹಿತ್ಯವನ್ನು ವಹಿಸ್ತಾ ಇದೆ. ಒಂದು ವೇಳೆ ಇಲ್ಲೇನಾದರೂ ಸಂಧಾನ ಯಶಸ್ವಿ ಆದ್ರೆ ಅಮೆರಿಕ ಮತ್ತೆ ಮಧ್ಯಪ್ರಾಚ್ಯದ ಮೇಲಿನ ತನ್ನ ಹಿಡಿತವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದು ಇರಾನ್, ಚೈನಾ ಹಾಗೂ ರಷ್ಯಾಗಳಿಗೆ ಇಷ್ಟ ಆಗದ ವಿಷಯ. ಇಲ್ಲಿ ಅಮೆರಿಕ ಗಟ್ಟಿ ಆಗಬಾರದು ಅಂತ ರಷ್ಯಾ ಮತ್ತು ಚೈನಾಗಳು ಬಯಸಿದ್ರೆ, ಇಸ್ರೇಲ್ ಮತ್ತು ಅರಬ್ ದೇಶಗಳ ನಡುವೆ ಸಂಧಾನ ಉಂಟಾಗಿ ಅರಬರು ಅಂದ್ರೆ ಸುನ್ನಿಗಳು ಸ್ಟ್ರಾಂಗ್ ಆಗಬಾರದು ಅಂತ ಇರಾನ್ ಬಯಸುತ್ತೆ. ಇದೆಲ್ಲ ಗೊತ್ತಿರೋದ್ರಿಂದಲೇ ಇಲ್ಲಿ ಮಾತುಕತೆಗಳಿಗೂ ಮೊದಲೇ ಅಮೆರಿಕ ಇರಾನ್ಗೆ ವಾರ್ನ್ ಮಾಡ್ತಾ ಇರೋ. ಇನ್ನು ಇಲ್ಲಿ ಸದ್ಯಕ್ಕೆ ಯುದ್ಧ ನಿಂತ್ರೆ ಅರಬ್ ದೇಶಗಳು ಹಾಗೂ ಇಸ್ರೇಲ್ ನಡುವೆ ಒಂದು ಶಾಂತಿ ಒಪ್ಪಂದ ಮಾಡಿಸಿ ಇರಾನ್ ಅನ್ನು ಮಟ್ಟ ಹಾಕೋದಿಕ್ಕೆ ವೇದಿಕೆಯನ್ನ ಸಿದ್ಧಪಡಿಸಬೇಕು ಅನ್ನೋದು ಅಮೆರಿಕದ ಆಲೋಚನೆ. ಸೌದಿ ಅರೇಬಿಯಾ ಸೇರಿದ ಹಾಗೆ ಇಲ್ಲಿನ ಅರಬ್ ದೇಶಗಳಿಗೆ ಕೂಡ ಇಸ್ರೇಲ್ ಯುದ್ಧ ನಿಲ್ಲಬೇಕು ಅಂತ ಆಸೆ ಇದೆ. ಯಾಕೆಂದ್ರೆ ಈ ಭಾಗದಲ್ಲಿ ಇನ್ನೂ ಸಾಕಷ್ಟು ವರ್ಷಗಳ ಕಾಲ ಬರೀ ಪೆಟ್ರೋಲ್ ಅನ್ನು ಮಾತ್ರ ನಂಬಿ ಕೂತ್ಕೊಳ್ಳೋದು ಸಾಧ್ಯ ಇಲ್ಲ ಅನ್ನೋದು ಅಲ್ಲಿನ ದೊರೆಗಳಿಗೆ ಗೊತ್ತಿದೆ. ಅವರು ಮತ್ತೊಂದಷ್ಟು ಆದಾಯದ ಮೂಲಗಳನ್ನ ಹುಡುಕ್ತಾ ಇದ್ದಾರೆ. ಅದಕ್ಕಾಗಿ ಹೂಡಿಕೆ ಸ್ನೇಹಿ ವಾತಾವರಣವನ್ನ ನಿರ್ಮಾಣ ಮಾಡ್ಕೋಬೇಕು, ಆದಾಯದ ಮೂಲಗಳನ್ನ ಹೆಚ್ಚು ಮಾಡ್ಕೋಬೇಕು. ಹಾಗೆ ಮಾಡ್ಕೋಬೇಕು ಅಂದ್ರೆ ಅಮೆರಿಕ ಮತ್ತು ಇಸ್ರೇಲ್ಗಳ ಬೆಂಬಲ ಅವರಿಗೆ ಬೇಕಾಗತ್ತೆ. ಅದಕ್ಕಾಗಿ ಇಸ್ರೇಲ್ ಜೊತೆ ಸಂಧಾನ ಬೇಕು. ಅದು ಸಾಧ್ಯ ಆಗಬೇಕು ಅಂದ್ರೆ ಪ್ಯಾಲೆಸ್ತೀನ್ನ ಸಮಸ್ಯೆ ಬಗೆಹರಿಬೇಕು. ಪ್ಯಾಲೆಸ್ತೀನಿ ಮುಸ್ಲಿಮರನ್ನ ಹಾಗೆ ಬಿಟ್ಟು ಇಸ್ರೇಲ್ ಜೊತೆ ರಾಜಿ ಮಾಡಿಕೊಂಡ್ರೆ ಅರಬ್ ದೇಶಗಳಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗುವ ಹಾಗೆ ಇರಾನ್ ಮಾಡ್ತಾ ಹೋಗುತ್ತೆ. ಅವರು ಸುನ್ನಿ ದೇಶಗಳ ಶಕ್ತಿಯನ್ನು ಕೊಂದು ಮತ್ತೊಂದು ಅರಬ್ ಸ್ಪ್ರಿಂಗ್ ಮಾಡಿಸೋದಕ್ಕೆ ಕಾಯ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ಇರಾನ್ ಇಡೀ ಮಧ್ಯಪ್ರಾಚ್ಯದಲ್ಲಿ ರಾಜಾಡಳಿತ ಮುಗಿದು ಇಸ್ಲಾಮಿಕ್ ಕ್ರಾಂತಿಯಾಗಿ ಮುಲ್ಲಾಗಳ ಆಡಳಿತ ಬರಬೇಕು ಅಂತ ಬಯಸುತ್ತೆ. ಹೇಗೆ ಇರಾನ್ ಅನ್ನ ಅಲ್ಲಿನ ಶಿಯಾಗಳ ಸರ್ವೋಚ್ಚ ಮೌಲ್ವಿ ಅಯಾತುಲ್ಲಾ ಆಳ್ತಾ ಇದ್ದಾನೋ ಹಾಗೆ ಎಲ್ಲ ಅರಬ್ ದೇಶಗಳಲ್ಲೂ ಮೌಲ್ವಿಗಳ ಕೈಯಲ್ಲಿ ಆಡಳಿತ ಇರಬೇಕು, ಶರಿಯಾ ಕಾನೂನು ಜಾರಿಗೆ ಬರಬೇಕು, ಅದು ಕೂಡ ಶಿಯಾಗಳ ಕೈಯಲ್ಲೇ ಆಡಳಿತ ಇದ್ರೆ ಇನ್ನೂ ಒಳ್ಳೆಯದು ಅನ್ನೋದು ಇರಾನಿನ ಬಯಕೆ. ಆ ರೀತಿಯ ಇಸ್ಲಾಮಿಕ್ ಕ್ರಾಂತಿಯನ್ನ ಅರಬ್ ನೆಲದಲ್ಲಿ ಮಾಡಿಸೋದಕ್ಕೆ ಒಂದು ಅವಕಾಶಕ್ಕಾಗಿ ಇರಾನ್ ಕಾಯ್ತಾ ಇದೆ. ಹಾಗಾಗಿ ಅರಬ್ ದೇಶಗಳು ಇಸ್ರೇಲಿನ ವಿಷಯದಲ್ಲಿ ತುಂಬಾ ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತಾ ಇವೆ. ಇಲ್ಲಿ ಸಂಧಾನ ಸಾಧ್ಯವಾಗಿ ಪ್ಯಾಲೆಸ್ತೀನಿಯರಿಗೆ ಒಂದು ಭರವಸೆ ಸಿಕ್ಕರೂ ಕೂಡ ಅರಬರು ನಿಟ್ಟುಸಿರು ಬಿಡ್ತಾರೆ. ಆದ್ರೆ ಅದಾಗೋದಕ್ಕೆ ಇರಾನ್ ಬಿಡ್ತಾ ಇಲ್ಲ. ಮುಂದೆ ಕೂಡ ಇರಾನ್ ಇದಕ್ಕೆ ಅವಕಾಶವನ್ನು ಮಾಡಿಕೊಡುವುದು ಅನುಮಾನನೇ. ಇದೇನು ಅರ್ಥವಾಗದ ಜನ ಪ್ಯಾಲೆಸ್ತೀನಿ ಬಾವುಟಗಳನ್ನ ಹಿಡ್ಕೊಂಡು ಇಸ್ರೇಲಿಗೆ ಧಿಕ್ಕಾರ ಕೂಗುತ್ತಾ ಓಡಾಡ್ತಾ ಇರ್ತಾರೆ. ಇದು ಗೆಳೆಯರೆ, ಇಸ್ರೇಲ್, ಇರಾನ್, ಅಮೆರಿಕಾಗಳಿಗೆ ಸಂಬಂಧಪಟ್ಟ ಒಂದಷ್ಟು ಅಪ್ಡೇಟ್ಸ್. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.